ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರುವಿನ ಸಂಚಕಾರ ನಿಮ್ಮ ಜೀವನದಲ್ಲಿ ಬಹಳಷ್ಟು ನೋವನ್ನು ಕೊಟ್ಟು, ನರಳಾಟವನ್ನು ಕೊಟ್ಟು, ಅವತ್ತನ ಮುಂದೆ ನೀವು ಹೀನಾಮಾನವಾದಂಥ ನಿಕೃಷ್ಟವಾದಂಥ ಜೀವನ ಸಾಗಿಸ್ತಿದ್ರೆ ಅಥವಾ ನ್ಯಾಯವನ್ನು ಸರಿಯಾದ ಪ್ರಮಾಣದಲ್ಲಿ ಮಾಡಬೇಕಾಗತ್ತೆ. ಒಂದು ಶತ್ರುವಿನ ಒಡೆತನದಲ್ಲಿರ್ತಕ್ಕಂಥದ್ದು ನೀವೇನಾದರೂ ಪಡೆದು ಅಥವಾ ನಿಮ್ಮಿಂದ ಅವನಿಗೆ ಮೋಸ ಉಂಟಾಗಿ ನೀವು ವಿನಾಕಾರಣ ಅವನನ್ನು ಶತ್ರು ಎಂಬುದಾಗಿ ಊಹಾಪೋಹ ಮಾಡಿಕೊಂಡು ವಿಚಾರ ಮಾಡ್ತಾ ಇದ್ದರೆ ಈ ತಂತ್ರವನ್ನು ತಾವು ಕೈ ಹಾಕಲೇಬೇಡಿ. ಯಾಕಂದರೆ ನೀವು ನಿಮ್ಮ ಒಂದು ವಿಷಯವನ್ನು ಸರಿಯಾಗಿ ಖಾತ್ರಿಪಡಿಸ್ಕೊಳ್ಳಿ. ನಿಮ್ಮದಾಗಿರ್ತಕ್ಕಂಥದ್ದು ವಿಷಯ, ವಸ್ತು, ಜಾಗ ಏನೇ ಇರಲಿ, ಅದು ನಿಮ್ಮದನ್ನು ನಿಮಗೆ ಪಡೀಲಿಕ್ಕಾಗದೆ ವಿನಾಕಾರಣ ನಿಮಗೆ ಸಮಸ್ಯೆ ಕೊಡ್ತಾ ಅಥವಾ ಅವನ ದುರಾಸೆಯಿಂದ ದುರ್ನಡತೆಯಿಂದ ಏನೋ ಒಂದು ರೀತಿಯಲ್ಲಿ ಜೀವನ ಮಾಡ್ತಾ ನಿಮ್ಮನ್ನು ಒಂದು ಹೀನವಾಗಿ ನಡೆಸ್ಕೊಂಡು ಅಥವಾ ನಿಮಗೆ ಸಂಬಂಧಪಟ್ಟದ್ದನ್ನು ಕಬಳಿಸ್ಕೊಳ್ಳುವಂಥ ಹುನ್ನಾರ ಆತನಲ್ಲಿದ್ದರೆ ಅವನ ಶತ್ರುಗಳು, ಅದನ್ನು ತಾವು ಮರಿಬೇಡಿ. ಎರಡೂ ಏನಕ್ಕೆ ಹೇಳ್ತಾ ಇದ್ದೀನಿ, ನೀವೊಂದು ಊಹೆಯಲ್ಲಿ ನಾನು ಒಳ್ಳೆಯನು ಮಿಕ್ಕವರೆಲ್ಲ ಕೆಟ್ಟವರು, ಈ ರೀತಿಯಾದಂಥ ಭಾವನೆಯಿಂದ ಹೋಗಬೇಡಿ. ನಿಮ್ಮದನ್ನು ನಿಮಗೆ ತೊಂದರೆ ಮಾಡಿದರೆ, ನೀವು ಇರ್ಲಿಕ್ಕೆ ಬಿಡದೆ ನಿಮ್ಗೆ ಬಹಳಷ್ಟು ನಷ್ಟ ಮಾಡ್ತಾಯಿದ್ರೆ, ನಿಮಗೆ ಬಹಳ ತೊಂದರೆ ಕೊಡ್ತಾ ಇದ್ದಾನೆ ಎಂಬುದಾಗಿ ನೀವು ಖಾತ್ರಿ ಮಾಡಿಕೊಂಡ್ರೆ ಮಾತ್ರ ಅವನು ನೀವು ಶತ್ರುಗಳಾಗಿ ಈ ತಂತ್ರದಲ್ಲಿ ತಾವು ಪರಿಗಣಿಸಬೇಕಾಗ್ತದೆ. ಅಥವಾ ಅವನನ್ನೇ ನೀವು ತಗೊಂಡು ಅವ್ನು ನಿಮ್ಗೆ ಕೇಳಕ್ಕೆ ಬಂದಿದ್ದ ತಕ್ಷಣ ಅವ್ನು ನಿಮ್ಗೆ ಶತ್ರು ಆಗಿಬಿಟ್ಟ ಅನ್ನುವಂಥ ಮಾತು, ಅದು ಸಂದರ್ಭೋಚಿತವಾಗಿ ಅವನು ಶತ್ರು ಆಗಿರ್ಬೋದು, ಆದರೆ ನ್ಯಾಯದಲ್ಲಿ ಅವನು ಶತ್ರುನ ಅಥವಾ ಏನೋ ಎಂಬುದಾಗಿ ನೀವು ನೋಡಬೇಕು. ಅದಕ್ಕೋಸ್ಕರ ಹೇಳಿದ್ದು ನ್ಯಾಯನೂ ಕೂಡ ಸರಿಯಾಗಿ ಮಾಡಬೇಕಂತ. ನಿಮ್ಮ ನ್ಯಾಯವನ್ನು ನೀವೇ ಮಾಡಿಕೊಳ್ಳಿ. ಈ ಶತ್ರು ನಿಮಗೆ ಇನ್ನಿಲ್ಲದಂತೆ ಪ್ರಹಾರ, ಸಮಸ್ಯೆ, ಕಿರಿಕಿರಿ, ಕಾಡಾಟ, ದಾರಿದ್ರ್ಯಪೂರ್ವಕವಾಗಿ ನಿಮ್ಮ ಬೆನ್ನಿಂದ ಬಿದ್ದು ನಿಮಗೆ ನರಳಾಟ ಕೊಟ್ಟೆ, ನಿಮ್ಮದನ್ನು ಕಬಳಿಸಿ ನುಂಗಿ ನೀರು ಕುಡಿದು ನಿಮ್ಮನ್ನು ಒಂದು ರೀತಿಯಲ್ಲಿ ಮುರಾಬಟ್ಟೆ ಮಾಡಿ ನಿಲ್ಲಿಸ್ತಾ ಇದ್ದರೆ, ನಿಮಗೆ ಸಮಸ್ಯೆ ಮಾಡ್ತಾ ಇದ್ದರೆ, ನಿಮ್ಮ ಮನೆಗೋ ಮನೆತನಕ್ಕೋ ಮಕ್ಕಳಿಗೋ ಎಲ್ರಿಗೂ ಕೂಡ ತೊಂದರೆ, ಆಪತ್ತು, ವಿಪತ್ತನ್ನು ತರ್ತಾ ಇದ್ದರೆ, ಹೆದರಿಸ್ತಾ ಇದ್ದರೆ, ಬೆದರಿಸ್ತಾ ಇದ್ದರೆ, ಕಾಡಾಟ ಕೊಟ್ಟು ನಿಮ್ಮನ್ನು ಸಂಪೂರ್ಣವಾಗಿ ನಷ್ಟಕ್ಕೆ ನೂಕಿದ್ರೆ ಆತ ನಿಮಗೆ ಶತ್ರು ಆಗಿರ್ತಾನೆ. ಅದನ್ನು ಎಲ್ಲ ರೀತಿಯಲ್ಲೂ ತಾವು ಯೋಚನೆ ಮಾಡಿ ಖಾತ್ರಿ ಪಡಿಸ್ಕೊಂಡು ಈ ಒಂದು ತಂತ್ರಕ್ಕೆ ಕೈ ಹಾಕಿ ನೋಡಿ. ಇದೊಂದು ಧೂಮವತಿ ತಂತ್ರ ಎಂಬುದಾಗಿ ಹೇಳ್ತೇನೆ ನಾನು. ಧೂಮವತಿ ವಿಶೇಷವಾಗಿರ್ತಕ್ಕಂಥ ದೈವ.
ಬಹಳ ಮಾಸಿರ್ತಕ್ಕಂಥ ಬಣ್ಣ, ಹಾಗೆ ವಯಸ್ಸಾಗಿರ್ತಕ್ಕಂಥ ಮುಖಚರ್ಯೆ. ಸತೀದೇವಿ ಅಗ್ನಿಗೆ ಆಹುತಿಯಾದಾಗ ಅಲ್ಲಿಂದ ಬರ್ತಕ್ಕಂಥ ಧೂಮ ಅದು ಏನಿದೆ ಆ ಒಂದು ಹೊಗೆ ಕೂಡ ಧೂಮವತಿ ದೇವಿಯಾಗಿ ಮಾರ್ಪಾಡಾಗ್ತಾಳೆ. ಇದನ್ನು ಧೂಮವತಿ ಎಂಬುದಾಗಿ ಹೇಳ್ತೀವಿ. ದಶಮಹಾವಿದ್ಯೆಗಳಲ್ಲಿ ಧೂಮವತಿ ತಂತ್ರನೂ ಕೂಡ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ತಂತ್ರ. ಆ ತಂತ್ರದಲ್ಲಿ ಸರಳವಾಗಿರ್ತಕ್ಕಂಥದ್ದನ್ನು ನಾನು ತಿಳಿಸ್ತಾ ಇದ್ದೀನಿ. ಅದು ಒಲಿಸ್ಕೊಳ್ಬೇಕಂತಂದರೆ ಬಹಳಷ್ಟು ಗುರು ಇಚ್ಛೆ ಬೇಕಾಗ್ತದೆ. ಆ ಗುರುವಿನ ದಯೆ ಹಾಗೆ ಗುರುವಿನ ಒಂದು ಸಂಕಲ್ಪಗಳಿಂದ ಮಾತ್ರ ಆ ದಶಮಹಾವಿದ್ಯೆಗಳಲ್ಲಿ ಧೂಮವತಿ ತಂತ್ರವನ್ನು ಕಲಿಬೋದು, ಇನ್ನು ಇಲ್ಲ ಅಂದರೆ ಸಾಧ್ಯ ಇಲ್ಲ. ಆದರೆ ಈ ಈ ಒಂದು ವಿಷಯ ಶತ್ರುವಿನ ಒಂದು ವಿಷಯವಾಗಿ ನಾನು ನೋಡೋದು. ಶತ್ರುನಾಶದಂತಹ ಪ್ರಯೋಗಕ್ಕೆ ತಾವು ಸರಳವಾಗಿ ಮಾಡಿಕೊಳ್ಬೋದಾಗಿದೆ, ಶಕ್ತರಿರ್ಬೇಕು ಮಾಡಿಕೊಳ್ಳಿಕ್ಕೆ. ಆದಷ್ಟು ಈ ತಂತ್ರವನ್ನು ಮಾಡಲಿಕ್ಕೆ ತಾವು ಸ್ವಲ್ಪ ವಯಸ್ಸಾಗಿರ್ತಕ್ಕಂಥವ್ರು, ಒಂದು ಐವತ್ತೆಂಟು ಐವತ್ತೈದು ವರ್ಷ ದಾಟಿರೋರು ಈ ತಂತ್ರವನ್ನು ಮಾಡಿ. ತೀರಾ ಸಣ್ಣ ಮಕ್ಕಳು ಇರೋರು ಅಥವಾ ಈ ಯಂಗಿ ಯಂಗಾಗಿರ್ತಕ್ಕಂಥವ್ರು ಮಾಡೋದು ಬೇಡ, ಸ್ವಲ್ಪ ವಯಸ್ಸಾಗಿರಲಿ ಅಂಥವ್ರು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗೆ ಈ ತಂತ್ರದಲ್ಲಿ ವಿಧವಾ ಸ್ತ್ರೀಯರು ಮಾಡಿದರೆ ಇನ್ನೂ ಶ್ರೇಷ್ಠ ಎಂಬುದಾಗಿ ಹೇಳುತ್ತೇವೆ ನಾವು ಧೂಮವತಿ ದೇವಿಗೆ. ಇದನ್ನು ಕೂಡ ನಡೆಸ್ಬೋದು. ಹಾಗೆ ಈ ತಂತ್ರವನ್ನು ಮಾಡೋದಕ್ಕಿಂತ ಮುಂಚೆ ತಾವು ಶಿವನ ದೇಗುಲದಲ್ಲಿ ತಾವು ಪೂಜಾ ಕೈಂಕರ್ಯಗಳನ್ನು ಮಾಡಬೇಕಾಗ್ತದೆ. ಯಾಕಂದರೆ ನಿಮಗೆ ಗುರುವಿನ ಒಂದು ದಯೆ ಬೇಕಂತಂದರೆ ಶಿವನನ್ನೇ ನಿಮ್ಮ ಗುರುವನ್ನಾಗಿ ತೆಗೆದುಕೊಳ್ಬೇಕಾಗ್ತದೆ. ಶಿವನ ದೇವಸ್ಥಾನಕ್ಕೆ ಸೋಮವಾರ ದಿವಸ ಹೋಗಿ ತಾವು ಅಭಿಷೇಕ ಮಾಡ್ತಿರೋ, ಪೂಜೆ ಮಾಡ್ತಿರೋ, ಯಾವ ರೀತಿಯಲ್ಲಿ ಭಕ್ತಿ ವಂದನೆಗಳನ್ನು ಮಾಡ್ಕೊಂಡು ತಾವು ನಂತರದ ಈ ಅಮಾವಾಸ್ಯೆ ಅಂತಹ ದಿನಗಳಲ್ಲಿ ಅಥವಾ ಹುಣ್ಣಿಮೆ ಅಂತಹ ದಿನಗಳಲ್ಲಿ ಈ ತಂತ್ರವನ್ನು ಮಾಡ್ಬೋದು. ನಿಮ್ಮ ಮನಸ್ಸಿನಲ್ಲಿ ಯಾವ ಮಾಡಬೇಕನ್ನೋದು ಬರುತ್ತೆ, ಅಮಾವಾಸ್ಯೆಗೆ ಮಾಡಬೇಕು ಅಥವಾ ಹುಣ್ಣಿಮೆಗೆ ಮಾಡಬೇಕು ಅನ್ನೋದು ಬರುತ್ತೆ. ಆಗಿಂದನೇ ತಾವು ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಬಹಳ ಒಳ್ಳೆಯದು. ಹಾಗೆ ಮಾಡೋದ್ರಿಂದ ನಿಮ್ಮ ಒಂದು ಮನಸ್ಸಿನ ಒಂದು ಶತ್ರುನಾಶದಂತಹ ಪ್ರಯೋಗಕ್ಕೆ ಈ ಧೂಮವತಿ ತಂತ್ರ ಸಂಕಲ್ಪ ನಿಮಗೆ ಅವಶ್ಯಕವಾಗಿ ಕಂಡು ಬರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಇದು ಬಹಳ ಒಂದು ಸ್ಪಷ್ಟತೆಯಿಂದ ಇರ್ತಕ್ಕಂತಹ ತಂತ್ರ. ಸುಖ ಸುಮ್ಮನೆ ನೀವು ಅನುಮಾನದಿಂದನೂ ಕೂಡ ಬಳಸಲಿಕ್ಕೆ ಹೋಗ್ಬಿಡಿ. ಅದು ಖಾತ್ರಿ ಇದ್ದರೆ, ನಿಮಗೆ ತೊಂದರೆ ಆಗಿದ್ದರೆ, ನಿಮಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಎಂಬುದಾಗಿ ಮಾತ್ರ ಇದ್ದರೆ ಇದನ್ನು ಮಾತು ನೀವು ಬಳಸ್ಬೋದಾಗಿದೆ. ನೋಡಿ, ಒಂದು ಭುಜಪತ್ರೆಯಲ್ಲಿ ತಾವು ಒಂದು ಮೊದಲು ಯಂತ್ರವನ್ನು ಬರೆದಿಟ್ಕೊಳ್ಳಿ. ಒಂದು ವೃತ್ತಾಕಾರ, ವೃತ್ತಾಕಾರದ ಮೇಲೆ ಎಂಟು ದಳಗಳು ಬರಬೇಕು. ಪುಷ್ಪದಳಗಳು ಅಂತ ಹೇಳ್ತೀವಿ. ಎಂಟು ದಳಗಳು, ಒಂದು ಕಮಾನು ರೀತಿಯಲ್ಲಿ ಇರ್ತಕ್ಕಂಥ ಎಂಟು ದಳಗಳು ಒಂದು ವೃತ್ತಾಕಾರದ ಮೇಲೆ ಬರಲಿ. ಅದರ ಮಧ್ಯಭಾಗದಲ್ಲಿ ನಕ್ಷತ್ರಾಕಾರ, ಆ ಒಂದು ಮಧ್ಯಭಾಗದಲ್ಲಿ ಧೂಮ್ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರಿಬೇಕು. ಇದನ್ನು ಒಂದು ಭುಜಪತ್ರೆಯ ಮೇಲೆ ಬರೆದು ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ದಿನ ರಾತ್ರಿಯ ಸಂದರ್ಭದಲ್ಲಿ, ಅಂದರೆ ಹತ್ತುವರೆ ಹನ್ನೊಂದು ಗಂಟೆಯ ಮೇಲ್ಗಡೆ ತಾವು ಈ ಮಂತ್ರವನ್ನು ಜಪ ಮಾಡ್ತಕ್ಕಂಥದ್ದು ಸಾವಿರದ ಎಂಟು ಬಾರಿ.
ಓಂ ಧೂಮವತೈ ವಿದ್ಮಹೆ ಸಂಹರಾಣೈ ಧೀಮಹಿ ತನ್ನೋ ಧೂಮ ಪ್ರಚೋದಯಾತ್. ಇದು ಒಂದು ಗಾಯತ್ರಿ ಮಂತ್ರ ಸ್ವರೂಪ, ಧೂಮವತಿ ಗಾಯತ್ರಿ ಮಂತ್ರ ಎಂಬುದಾಗಿ ಕರಿತೀವಿ. ಓಂ ಧೂಮವತೈ ವಿದ್ಮಹೆ ಸಂಹರಾಣೈ ಧೀಮಹಿ ತನ್ನೋ ಧೂಮ ಪ್ರಚೋದಯಾತ್. ಇದನ್ನು ತಾವು ಜಪ ಮಾಡ್ತಾ ಹೋಗಿ. ಯಾರು ನಿಮ್ಮ ಶತ್ರು ಇದ್ದಾರಲ್ಲ, ಆ ಸಾಧ್ಯ ನಾಮದ ವ್ಯಕ್ತಿಯನ್ನು ಒಂದು ಕಾಗದದಲ್ಲಿ ಬರೆದು ನಿಮ್ಮ ಬಳಿ ಕೈಯಲ್ಲಿ ಹಿಡ್ಕೊಂಡು ತಾವು ಇದನ್ನು ಜಪ ಮಾಡ್ತಾ ಹೋಗಿ. ಅಂದರೆ ನಿಮ್ಮ ಬಲಗೈನಲ್ಲಿ ಕಾಗದದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಬರೆದಿಟ್ಕೊಂಡು ಮುಷ್ಟಿ ಮಾಡಿ ಹಿಡಿದು ತಾವು ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪ ಮಾಡಿ. ಖಂಡಿತವಾಗಿ ಶತ್ರುವಿನ ಅಟ್ಟಹಾಸ, ವಿಲಕ್ಷಣವಾದಂಥ ಶತ್ರುವಿನ ಒಂದು ಸಮಸ್ಯೆ ಇವೆಲ್ಲವೂ ಬಗೆಹರಿಯುತ್ತೆ. ಶತ್ರು ನಿಮ್ಮ ಮುಂದೆ ಕೆಮ್ಮೋದಿಲ್ಲ, ಆ ರೀತಿ ಉಂಟಾಗುತ್ತೆ. ಶತ್ರುವಿನ ಭಯ ದೂರ ಆಗುತ್ತೆ. ಶತ್ರುವಿನ ಆಟೋಟೋಪ ವಿಚಾರಗಳು ಕೂಡ ಕಡಿಮೆ ಆಗುತ್ತೆ. ವಯಸ್ಸಾದವರು ಮಾಡಿ, ವಿಧವೆಯವರು ಮಾಡಿ, ಅವ್ರಿಗೆ ಮಾತ್ರ ಇದು ಮಹಾ ಶ್ರೇಷ್ಠ ಮಾಡೋದ್ರಿಂದ. ಮಿಕ್ಕಿದ್ದು ಮಾಡೋದು ಬೇಡ. ಆಕಸ್ಮಿಕವಾಗಿ ನಿಮ್ಮಲ್ಲಿ ನ್ಯಾಯ ಸ್ಪಷ್ಟತೆಯಿಂದ ಇದ್ದರೆ ಖಂಡಿತ ಮಾಡಿ. ಶಿವನನ್ನು ಗುರುವಾಗಿ ಸ್ವೀಕರಿಸಿ ಈ ವಿದ್ಯೆಯನ್ನು ಪ್ರಯೋಗ ಮಾಡಿ. ಖಂಡಿತ ಇದರಿಂದ ನಿಮಗೆ ನೂರಕ್ಕೆ ನೂರು ಭಾಗ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮತ್ತು ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಿನಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.